ಹೊನ್ನಾವರ ತಾಲೂಕಿನ ಚಂದಾವರ ಸೀಮೆಯ ಶ್ರೀ ಹನುಮಂತ ದೇವಸ್ಥಾನದಲ್ಲಿ ಆಗಸ್ಟ್ ಮೂವತ್ತೊಂದರಂದು ನಡೆಯಲಿರುವ ಶ್ರೀ ರಾಮತಾರಕ ಮಂತ್ರ ಜಪ ಮತ್ತು ಯಜ್ಞ ಕಾರ್ಯಕ್ರಮಕ್ಕೆ ಭರ್ಜರಿ ಸಿದ್ಧತೆ ನಡೆದಿದ್ದು, ಕಾರ್ಯಕ್ರಮಕ್ಕೆ ಆಗಮಿಸಲಿರುವ ಭಕ್ತ ಸಾಗರಕ್ಕೆ ಸಕಲ ವ್ಯವಸ್ಥೆಗಾಗಿ ಅಚ್ಚುಕಟ್ಟಾದ ಸಿದ್ಧತೆ ನಡೆದಿದೆ.
ಹೊನ್ನಾವರ ತಾಲೂಕಿನ ಚಂದಾವರ ಸೀಮೆಯ ಶ್ರೀ ಹನುಮಂತ ದೇವಸ್ಥಾನದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಭಕ್ತರು ಸೇರಿ ಆಡಳಿತ ಮಂಡಳಿಯ ಒಪ್ಪಿಗೆಯ ಮೇರೆಗೆ ಆಗಸ್ಟ್ ಮೂವತ್ತೊಂದರಂದು ರಾಮತಾರಕ ಮಂತ್ರ ಜಪ ಮತ್ತು ಮಹಾಯಜ್ಞ ಹಾಗೂ ಮಹಾ ಅನ್ನ ಸಂತರ್ಪಣೆ ನಡೆಯಲಿದೆ. ಶ್ರಾವಣ ಮಾಸದ ಆಗಸ್ಟ್ ಐದರಂದು ಪ್ರಾರಂಭವಾದ ರಾಮತಾರಕ ಮಂತ್ರ ಪಠಣವು ಶ್ರೀದೇವರ ಭಕ್ತಾದಿಗಳು ಪ್ರತಿದಿನ ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ ಪಠಿಸಿ ಲೆಕ್ಕವನ್ನ ಸಮಿತಿಯ ಸದಸ್ಯರಲ್ಲಿ ನೀಡುತ್ತಾ ಬಂದಿದ್ದಾರೆ. ಶ್ರೀ ಹನುಮಂತ ದೇವರ ಸನ್ನಿಧಿಯಲ್ಲಿ ಪ್ರತಿದಿನ ರಾಮತಾರಕ ಮಂತ್ರ ಪಠಣ ಮಾಡಲಾಗುತ್ತಿದೆ. ಭಕ್ತಾದಿಗಳು ಒಂದು ಕೋಟಿ ರಾಮತಾರಕ ಮಂತ್ರ ಪಠಣ ಮಾಡುವ ಸಂಕಲ್ಪ ಮಾಡಿದ್ದು, ಈಗಾಗಲೇ ಜಪ ಸಂಖ್ಯೆ ಒಂದು ಕೋಟಿಗೂ ಮೀರಿ ಹೋಗಿದೆ. ಆದರೂ ಭಕ್ತರು ಸ್ವಪ್ರೇರಣೆಯಿಂದ ಮಂತ್ರಪಠಣವನ್ನ ಮುಂದುವರೆಸಿದ್ದಾರೆ. ಮಂತ್ರಪಠಣ ಮಾಡಿದವರ ಹೆಸರಿನಲ್ಲಿ ಸಂಕಲ್ಪ ಮಾಡಿ ಪ್ರಸಾದ ನೀಡಲಾಗುವುದು. ಆಗಸ್ಟ್ ಮೂವತ್ತೊಂದರಂದು ನಡೆಯುವ ಮಹಾಯಜ್ಞ ಮತ್ತು ಮಹಾ ಅನ್ನ ಸಂತರ್ಪಣೆಗೆ ಸಕಲ ಸಿದ್ಧತೆ ಭರದಿಂದ ಸಾಗಿದೆ. ವಿಶಾಲವಾದ ಶಾಮಿಯಾನ, ಭಕ್ತರು ಸಾಗಲು ಸರದಿ ವ್ಯವಸ್ಥೆ, ಮಹಾ ಅನ್ನ ಸಂತರ್ಪಣೆಗೆ ಅಗತ್ಯವಾದ ಎಲ್ಲ ಸಿದ್ಧತೆಗಳನ್ನು ಅಚ್ಚುಕಟ್ಟಾಗಿ ಸೇವಾ ಕಾರ್ಯಕರ್ತರು ನಿರ್ವಹಿಸುತ್ತಿದ್ದಾರೆ. ಸುಮಾರು ಹತ್ತು ಸಾವಿರಕ್ಕೂ ಅಧಿಕ ಭಕ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆ ಇರುವುದರಿಂದ ಭಕ್ತರಿಗೆ ಯಾವುದೇ ಅಡಚಣೆಗಳು ಎದುರಾಗದಂತೆ ಸಕಲ ವ್ಯವಸ್ಥೆ ನಡೆದಿದೆ. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಶ್ರೀ ಆಂಜನೇಯನ ಕೃಪೆಗೆ ಪಾತ್ರರಾಗುವಂತೆ ದೇವಸ್ಥಾನದ ಆಡಳಿತ ಮಂಡಳಿ ವಿನಂತಿಸಿದೆ. Canara plus news, Honnavar.